ಕೇಕ್ ಕಟ್ ಮಾಡಿ ಎಲ್ಲರಿಗೆ ಹಂಚಿ ಸ್ವೀಟ್ ಹಂಚು ಅಂತದಲ್ಲ, ಅವರ ಒಂದು ಹುಟ್ಟು ಹಬ್ಬ ಎದ್ರ ಸಲುವಾಗಿ ಮಾಡಬೇಕಂದ್ರೆ ಇಡೀ ಭಾರತದಲ್ಲಿರ್ತಕ್ಕಂಥ ಬಹುಜನ ಸಮಾಜ ಆರ್ಥಿಕ ಸಹಯೋಗವನ್ನ ಮಾಡಬೇಕು. ಅಂದ್ರೆ ಪ್ರತಿಯೊಬ್ಬರು ನಿಮ್ಮ ಓಟ್ ಹಾಕುದು ಅಷ್ಟೇ ಅಲ್ಲ, ಅಕ್ಕ ಮಾಯಾವತಿ ಅವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ನೀವು ನೋಟನ್ನು ಸಹಿತ ಬಹುಜನ ಸಮಾಜ ಪಕ್ಷಕ್ಕೆ ಕೊಡಬೇಕು ಅಂತ ಹೇಳಿ ಅಕ್ಕ ಮಾಯಾವತಿ ಅವರ ಹುಟ್ಟು ಹಬ್ಬವನ್ನ ನಾವು ಇವತ್ತು ಈ ದೇಶದಲ್ಲಿ ಆರ್ಥಿಕ ಸಹಯೋಗ ದಿವಸ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೇವೆ. ಅಕ್ಕ ಮಾಯಾವತಿ ಅವರು ಈಗ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ದೆಹಲಿಯಲ್ಲಿ, ಉತ್ತರ ಪ್ರದೇಶದಲ್ಲಿ ಅವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ದೇಶದ ಜನರಿಗೆ ಅವರು ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಈ ಒಂದು ಆರ್ಥಿಕ ಸಹಯೋಗದ ನಿಮಿತ್ತವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯಕ್ಕೆ 3 ಕೋಟಿ ರೂಪಾಯಿಗಳನ್ನ ನೀವು ಆರ್ಥಿಕ ಸಹಯೋಗವನ್ನ ಕರ್ನಾಟಕ ರಾಜ್ಯದವರು ಮಾಡಬೇಕು ಅಂತ ಹೇಳಿ ನಮ್ಮ ತೊರ್ವಿ ಸರನ ದಿಲ್ಲಿಗೆ ಹೋದಾಗ ಅಕ್ಕ ಮಾಯಾವತಿ ಅವರು ಅವರಿಗೆ 3 ಕೋಟಿ ರೂಪಾಯಿ ಕರ್ನಾಟಕದಿಂದ ನೀವು ಆರ್ಥಿಕ ಸಹಯೋಗವನ್ನು ಮಾಡಬೇಕು ಅಂತ ಹೇಳಿ ನಮಗೊಂದು ಆದೇಶವನ್ನು ಕೊಟ್ಟಿದ್ದರ ಪರಿಣಾಮವಾಗಿ ಎಲ್ಲ ರಾಜ್ಯ ಸಮಿತಿಯವರು ತಮ್ಮ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಈ ಆರ್ಥಿಕ ಸಹಯೋಗವನ್ನು ಮಾಡಬೇಕು ಅಂತ ತಂದಾಗ ಇಲ್ಲಿ ಕೂಡಿರ್ತಕ್ಕಂಥ ನಾವು ಸಹಿತ ನಮ್ಮ ಚಿಕ್ಕೋಡಿ ಭಾಗದಲ್ಲಿ ಮನೆ ಮನೆಗೆ ಹೋಗಿ ಅಕ್ಕ ಮಾಯಾವತಿಯವರ ಹುಟ್ಟು ಹಬ್ಬದ ನಿಮಿತ್ತ ಆರ್ಥಿಕ ಸಹಯೋಗವನ್ನ ಕೇಳುವಂತ ಸಂದರ್ಭದಲ್ಲಿ ಮತ್ತೆ ಇಲ್ಲಿ ಬಿಜಾಪುರದಲ್ಲಿ ಸಹಿತ ಏನು ಇವತ್ತ ಸಣ್ಣ ಸಣ್ಣ ಹೆಣ್ಮಕ್ಳು ಇಲ್ಲಿ ಬಂದಿದ್ದೀರಿ ನೀವು ಸಹಿತ ಆ ಆರ್ಥಿಕ ಸಹಯೋಗ ಸಲುವಾಗಿ ನಿಮ್ಮ ಎಲ್ಲಾ ಕೆಲಸಗಳನ್ನ ಸ್ಕೂಲ್ ಅಭ್ಯಾಸ ಮಾಡೋದನ್ನ ಬಿಟ್ಟು ಆರ್ಥಿಕ ಸಹಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಲವಾರು ಹಳ್ಳಿಗಳಿಗೆ ಹೋಗಿ ಆರ್ಥಿಕ ಸಹಯೋಗವನ್ನ ಮಾಡಿ ತಂದು ಕೊಟ್ಟಿದ್ದಕ್ಕಾಗಿ ನಾನು ಮೊದಲನೇದಾಗಿ ನಿಮ್ಮೆಲ್ಲರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಾವು ಸಹಿತ ಚಿಕ್ಕೋಡಿ ಭಾಗದಲ್ಲಿ ನಮ್ಮ ಸಂಜು ಕಾಂಬ್ಳೆ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸಂಜು ಕಾಂಬ್ಳೆ ಅವರು ಮತ್ತು ನಮ್ಮ ಬಹಳ ಸಂಗಾತಿ ಗೀತಾ ಕಾಂಬ್ಳೆ ಅವರು ಇನ್ಕ ಮಾತಾಡಲ್ಲ, ಅವರು ನನ್ನ ಮಗ ಅಮೋಘ ವರ್ಷನ ಹಿಡ್ಕೊಂಡು ನಮ್ಮ ರಾವ್ ಸಾಹೇಬ್ ಕಾಂಬ್ಳೆ ಇನ್ನು ನಮ್ಮ ಕಾಗವಾಡ ಅಧ್ಯಕ್ಷ ಆಗಿರ್ತಕ್ಕಂಥ ರಾಜು ಅವರು ಹೋದಾಗ ಕೆಲವು ಊರೊಳಗೆ ನಾವು ಒಂದು ಏನಂತೀರಿ ನೀವು ಅದನ್ನ ಕಾಣಿಕೆ ಪೆಟ್ಟಿಗೆಯನ್ನ ಹಿಡ್ಕೊಂಡು ಹೋದಾಗ ಒಂದು ಊರಾಗ ನಾವು ಹೋದಿವಿ. ಕಾಣಿಕೆ ಪೆಟ್ಟಿಗೆದಾಗ ಮನೆ ಮನೆಗೆ ಹೋದಾಗ ನಮ್ಗೆ ಯಾರೂ ಪ್ರಶ್ನೆ ಮಾಡಿಲ್ಲ. ಎಲ್ಲರೂ ತಮ್ಮ ಕಡೆಯಿಂದ ಆಗಿರ್ತಕ್ಕಂಥ 50 ರೂಪಾಯೋ 100 ರೂಪಾಯೋ ಹಾಕ್ತಾ ಇದ್ದಾಗ ಇನ್ನು ಕೆಲವು ನಮ್ಮ ಸಮಾಜದಲ್ಲಿ ಕಲ್ತಿರ್ತಕ್ಕಂಥವ್ರು ಅಥವಾ ವಿದ್ಯಾವಂತರಂತ ನಾವೇನ್ ಹೇಳ್ತೀವೋ ಅವರು ದೂರ ಕೂತ ನಮ್ಮ ಜೊತೆ ಅವ್ರು ತಿರ್ಗಾಡ್ಲಾಕು ಬರೋದಿಲ್ಲ ಮನೆ ಮನೆಗೆ, ಅವರು ದೂರ ಕೂತ ಬಂದ್ರಪ್ಪ ಭಿಕ್ಷೆ ಬೇಡೋ ಸಲುವಾಗಿ ಮತ್ತೆ BSP ಅವ್ರ ಅಂತ ಹೇಳಿ ಹಿಂಗ ಒಂದು ಕುಹುಕು ಮಾತುಗಳನ್ನ ಆಡೋದನ್ನ ಸಹಿತ ನಮ್ಮ ಕಿವಿಗೂ ಸಹಿತ ಬಿದ್ರೂ ಸಹಿತ ನಾವೇನೋ ಮನಸ್ಸಿಗೆ ಹಚ್ಕೊಂಡಿಲ್ಲ. ಯಾಕಂದ್ರೆ ನಾವು ನಮ್ಮ ವೈಯಕ್ತಿಕ ವೈಯಕ್ತಿಕವಾಗಿ ನಮಗೇನಾದ್ರೂ ನಾವು ಯಾರಿಗೆ ಹೋಗಿ ಭಿಕ್ಷೆ ಕೇಳ್ತಾ ಇಲ್ಲ. ನಾವು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಳವಳಿ ಸಲುವಾಗಿ ಭಿಕ್ಷೆ ಬೇಡ್ಲಾಕ್ ನಾವು ತಯಾರಿದೀವಿ. ಅವ್ರು ಏನ್ ಅಂದ್ರೂ ನಮಗೇನ್ ತೊಂದರೆ ಇಲ್ಲ ಅಂತ ಹೇಳಿ ನಾವು ಹೋಗಿದೆವು. ಇನ್ನು ಕೆಲವು ಜನ ಅವರು ನಮಗ ಅಮೌಂಟ್ 10 ರೂಪಾಯಿ ಹಾಕಿದ್ರೆ 20 ಪ್ರಶ್ನೆಗಳನ್ನ ಕೇಳ್ಯಾರ. ಏನ್ ಪ್ರಶ್ನೆ ಕೇಳ್ತಾರಂದ್ರೆ, ಅಕ್ಕ ಮಾಯಾವತಿಯವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ರು, 4 ಸಲ ಮುಖ್ಯಮಂತ್ರಿ ಆಗಿದ್ರು, ನೀವ ಹೇಳ್ತೀರಿ ಸಾವಿರಾರು ಲಕ್ಷಾಂತರ ಮಂದಿಗೆ ಜಮೀನುಗಳು ಕೊಟ್ಟರು, ಲಕ್ಷಾಂತರ ಮಂದಿಗೆ ಉದ್ಯೋಗಗಳನ್ನ ಕೊಟ್ಟರು, ಅನೇಕ ಸುಧಾರಣೆಗಳು ಮಾಡಿರು ಅಂತ ಹೇಳ್ತೀರಿ. ಮತ್ತ ನಮ್ಮ ಕಡೆ ಯಾಕೆ 10 ರೂಪಾಯಿ 20 ರೂಪಾಯಿ ಕೇಳಕ್ ಬರ್ತೀರಿ? ಅವ್ರಿಗೇನು ಮುಖ್ಯಮಂತ್ರಿಗೆ ಏನು ಕಡಿಮೆ ಐತಿ, ಮತ್ತ ನಮ್ಮ ಕಡೆ ಯಾಕೆ ನೀವು ರೊಕ್ಕ ಕೇಳ್ತೀರಿ ಅಂತ ಹೇಳಿ ಇಂಥ ಪ್ರಶ್ನೆನೂ ಕೇಳ್ತಾರೋ. ಮತ್ತ ಅಕ್ಕ ಮಾಯಾವತಿ ಅವರು ಇಡೀ ಬಹುಜನ ಸಮಾಜ ಇವತ್ತ ಬಡತನದಿಂದ ಉದ್ಯೋಗ ಇಲ್ಲದಕ್ಕಾಗಿ ಬದುಕ್ತಕ್ಕಂತ ಈ ಪರಿಸ್ಥಿತಿ ಒಳಗೆ ಜನ ಅದಾರು. ಮತ್ತ ಇವ್ರ ಕಡೆ ಎಲ್ಲಾರು ರೊಕ್ಕ ಕಲೆಕ್ಟ್ ಮಾಡಿ ಬರ್ತ್ಡೇ ಮಾಡ್ಕು ಅಂತದ್ ಏನ್ ಅವಶ್ಯಕತೆ ಐತಿ ಅಂತಕ್ಕಂಥದ್ದು ಕೆಲವು ನಮ್ಮಲ್ಲಿ ಬುದ್ಧಿವಂತರು ಇರ್ತಕ್ಕಂಥವ್ರು ಸಹಿತ ನಮಗ್ ಪ್ರಶ್ನೆ ಕೇಳಿದಾಗ, ಅಕ್ಕ ಮಾಯಾವತಿ ಅವರು ಎಷ್ಟೋ ಸಲ ತಮ್ಮ ಬರ್ತ್ಡೇ ಒಳಗ ನೋಟಿನ ಹಾರ ಹಾಕೊಂಡ ಬರ್ತ್ಡೇ ಮಾಡ್ಕೊಂಡಾರು, ಇದೆಲ್ಲ ಅವಶ್ಯಕತೆ ಐತೆನಾ ಅಂತ ಹೇಳಿ ನಮಗ್ ಪ್ರಶ್ನೆ ಕೇಳಿದಾಗ, ಒಬ್ಬ ವ್ಯಕ್ತಿ ನನಗ ಅವರ ಪ್ರಶ್ನೆ ಕೇಳಿದಾಗ ನಾ ಅವ್ರಿಗೊಂದು ಮರು ಪ್ರಶ್ನೆಯನ್ನ ಕೇಳಿ ಏನಂತಂದ್ರೆ, ಇದು ಅಕ್ಕ ಮಾಯಾವತಿ ಅವರು ಇವತ್ತು ಬರ್ತ್ಡೇ ದೊಡ್ಡ ಪ್ರಮಾಣದಾಗ ಮಾಡ್ತಾರು, ರೊಕ್ಕಿನ ಜನ ಅವರಿಗೆ ರೊಕ್ಕಿನ ಹಾರ ಹಾಕ್ತಾರೋ, ನೋಟಿನ ಹಾರ ಹಾಕ್ತಾರೋ, ಇದೆಲ್ಲ ಸರಿ ಐತಿ. ಆದ್ರೆ ಇದಕ್ಕಿಂತ ಕಷ್ಟದಾಗ ಬಾಬಾ ಸಾಹೇಬರು ಬದುಕಿದ್ದಂತ ಸಂದರ್ಭದಲ್ಲಿ ಇದಕ್ಕಿಂತ ಬಡತನ ಇತ್ತು ನಮ್ಮ ಸಮಾಜದಾಗ. ಅಂತ ಸಮಾಜದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಮಂದಿಗೆ ಸರಿಯಾಗಿ ಬಟ್ಟೆ ಇರ್ತಾ ಇರ್ಲಿಲ್ಲ, ಅವ್ರಿಗೆ ಹಾಕೊಲಾಕ ಅರಿವು ಇರ್ತಾ ಇರ್ಲಿಲ್ಲ. ಅಂತ ಸಂದರ್ಭದಾಗ ಅಂಬೇಡ್ಕರ್ ಅವರು ಯಾಕೆ ಫುಲ್ ಕೋಟ್ ಸೂಟ್ ಹಾಕೊಂಡ್ರು ಅಂತ ಹೇಳಿ ನಾನು ಕೇಳಿದೆ ಅವ್ರಿಗೆ. ಏನ್ ಅವಶ್ಯಕತೆ ಇತ್ತು ಬಾಬಾ ಸಾಹೇಬರು? ಅವರು ನಾನು ಮೂಕ ನಾಯಕ ಅಂತ ಹೇಳ್ತಾರೆ. ಯಾರಿಗೆ ಬಾಯಿ ಇಲ್ಲ ಇರ್ಲಿಲ್ಲೋ, ಮಾತಾಡುವಂತ ಶಕ್ತಿ ಬಾಯಿ ಇದ್ರುನು ಅವ್ರಿಗೆ ಮಾತಾಡುವಂತ ಶಕ್ತಿ ಇರ್ಲಿಲ್ಲೋ ಅಂತವ್ರ ನಾಯಕ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ರು. ಮತ್ ಇಷ್ಟೆಲ್ಲಾ ಬಡವರ ನಾಯಕ ದೊಡ್ಡ ಕೋಟ್ ಬೂಟ್ ಸೂಟ್ ಹಾಕೊಂಡ್ ಯಾಕ ಅವ್ರು ತಿರ್ಗಾಡಿದ್ರು ಅಂತ ಹೇಳಿ ಅವ್ರಿಗೆ ಪ್ರಶ್ನೆ ಕೇಳಿದಾಗ, ಅವನು ನನಗ ಪ್ರಶ್ನೆ ಕೇಳ್ದವಂಗ ಸ್ವಲ್ಪ ತಬ್ಬಿಬ್ಬಾಯ್ತು. ಅವಾಗ ನಾನು ಅವನಿಗೆ ಮತ್ತೊಂದು ಬಾಬಾ ಸಾಹೇಬ್ರ ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯನ್ನ ಅವರಿಗೆ ನಾನು ನೆನಪು ಮಾಡಿ. ಏನಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮಿಳುನಾಡಿಗೆ ಭೇಟಿ ಕೊಟ್ಟಾಗ ಆ ತಮಿಳುನಾಡದ ವಿಮಾನ ನಿಲ್ದಾಣದ ಹತ್ತಿರನೇ ಒಂದು ಕೋಣೆ ಮಾರ್ ಅಂತಕ್ಕಂಥ ಒಂದು ಹೋಟೆಲ್ದಾಗ ಬಾಬಾ ಸಾಹೇಬ್ರ 5 ಸ್ಟಾರ್ ಹೋಟೆಲ್ ಅದ. ಬಾಬಾ ಸಾಹೇಬ್ರ ಅವರು ಯಾವಾಗಲೂ ತಮಿಳುನಾಡಕ್ಕೆ ಬಂದ್ರೆ ಅದೇ ಹೋಟೆಲ್ದಾಗ ಅವ್ರು ವಸತಿ ಮಾಡ್ತಿರ್ತಾರೆ. ಮತ್ತ ಆ ಒಂದು ಹೋಟೆಲ್ ಒಳಗ್ ಪದ್ಧತಿ ಏನಿತ್ತಂದ್ರೆ, ಅಂಬೇಡ್ಕರ್ ಅವ್ರನ್ನ ಯಾರಾದ್ರೂ ನೋಡ್ಲಕ್ ಬಂದ್ರೆ ಅಲ್ಲಿ ಫುಲ್ ಕೋಟ್ ಸೂಟ್ ಹಾಕೊಂಡು ಬಂದವ್ರಿಗೆ ಮಾತ್ರ ಪ್ರವೇಶ ಇತ್ತ ಆ ಹೋಟೆಲ್ದಾಗ. ಅಂತ ಹೋಟೆಲ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಂದಿರ್ತಿದ್ರು. ಮತ್ತ ಅದ ತಮಿಳ್ನಾಡಗ ಮಹಾತ್ಮ ಗಾಂಧೀಜಿ ಅವ್ರು ಬಂದ್ರೆ ಹೊಲಿಗೇರಿ ಹರ್ಜನ್ ಕೇರಿ ಒಳಗೆ ಹೋಗಿ ಕಸ ಕೆಲಸ ಹುಡುಗುವಂತ ಕೆಲಸ ಮಾಡ್ತಿದ್ರು. ಅವಾಗ ಪತ್ರಕರ್ತರು ಅವರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳ್ತಾರೆ ಏನಂತಂದ್ರೆ, ಮಹಾತ್ಮ ಗಾಂಧೀಜಿ ಅವರು ಬಂದ್ರೆ ನಮ್ಮ ಓಣಿಗೆ ಬಂದ್ರೆ ಡೈರೆಕ್ಟ್ ನಮ್ಮ ಹಳ್ಳಿಯಾಗ ಓಣಿಗೆ ಬರ್ತಾರ ಅವ್ರ, ಮತ್ ನೀವು ಈ ಹರ್ಜನ್ರು ಈ ಊರು ಹೊರಗಿರ್ತಕ್ಕಂಥ ಜನರ ಲೀಡರ್ ಅಂತ ಹೇಳ್ತೀರಿ, ಮತ್ ನೀವು ಬಂದ್ರೆ 5 ಸ್ಟಾರ್ ಹೋಟೆಲ್ದಾಗ ಯಾಕೆ ಇರ್ತೀರಿ ನೀವು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರ ಅವ್ರಿಗೆ ಅಂತಂದ್ರೆ, ಮಹಾತ್ಮ ಗಾಂಧೀಜಿ ಅವರು ಯಾಕೆ ನಮ್ಮ ಓಣ್ಯಾಗ ಹೋಗಿ ಅವ್ರ ಬಟ್ಟೆ ಹಾಕೋಲಾರ್ದ ಹಾಪ್ ನೆಕೇಡ್ ಫಕೀರ್ ಅತ್ತಾರ ಅವ್ನ್ ಬಾಬಾ ಸಾಹೇಬ್ರ. ಏನತ್ತಾರಂದ್ರೆ ಹಾಪ್ ನೆಕೇಡ್ ಫಕೀರ್ ಅತ್ತ ಅವ ಒಂದು ದೋತ್ರ ಉಟ್ಕೊಂಡು ಬರ್ಮೈಲೆ ನಮ್ಮ ಓಣ್ಯಾಗ ಹೋಗಿ ಕಸ ಹುಡುಗುದ್ರ ಮೂಲಕ ನಮ್ಮ ಮಂದಿಗೆ ಏನ್ ಕಲಿಸ್ಲತ್ತ ನಾವ್ ಅಂತಂದ್ರೆ, ಮಹಾತ್ಮ ಗಾಂಧಿನ ಕಸ ಹುಡುಕ್ತಾರು, ನಾವೇನು ದೊಡ್ಡ ಕಸ ಹುಡುಗುದಂತ ಹೇಳಿ ಇವ್ರಿಗೆ ಮನೋಭಾವನೆ ಬರ್ಲಿ ಅಂತ ಹೇಳಿ ಅವ ಅಲ್ಲಿ ನಮ್ಮ ಓಣಿಗೆ ಬಂದು ನಿಂದಿರ್ತಾನು. ನಾ ಬಂದ್ರೆ ಯಾಕೆ ಈ 5 ಸ್ಟಾರ್ ಹೋಟೆಲ್ದಾಗ ನಿಂದಿರ್ತಾನಂದ್ರೆ, ನಮ್ಮ ಮಂದಿಗೆ ಒಬ್ಬ ಹೊಲೇರ ಸಮಾಜದವ ಇಂಥ ಒಂದು 5 ಸ್ಟಾರ್ ಹೋಟೆಲ್ದಾಗ ಫುಲ್ ಕೋಟ್ ಸೋಟ್ ಹಾಕೊಂಡ್ ಇರ್ಲಾಕ್ ಸಾಧ್ಯ ಐತಿ ಅನ್ನೋದು ಅವಂಗ ಗುರ್ತಾಗಿಲ್ಲ ನಮ್ಮ ಮಂದಿಗೆ ಅಂತ ಹೇಳಿ ನಾನು ಆ ಹೋಟೆಲ್ದಾಗ ನಿಂದಿರ್ತನು ಅಂತ ಹೇಳಿ ಬಾಬಾ ಸಾಹೇಬ್ರು ಉತ್ತರ ಕೊಡ್ತಾರ. ಇದ ಉತ್ತರನು ನಾನು ಅಕ್ಕ ಮಾಯಾವತಿಯವರ ಬರ್ತ್ಡೇ ಯಾಕೆ ಮಾಡ್ಕೋತಾರತ್ತಂದ್ರೆ, ಈ ಭಾರತದಲ್ಲಿರ್ತಕ್ಕಂಥ ಬಹುಜನ ಸಮಾಜದಲ್ಲಿ ಇವತ್ತು ನಮ್ಗೆ ಏನೋ ಮಾಡ್ಲಕ್ ಆಗಂಗಿಲ್ಲ, ನಮಗ ದೊಡ್ಡ ದೊಡ್ಡ ಹಣವಂತರು ಇಲ್ಲ, ನಾವು ಬಹಳ ಬಡವರದೀವಿ ಅಂತ ಹೇಳಿ ನಿರಾಶೆದಾಯಕವಾಗಿ ಮಾತಾಡುವಂತ ಈ ಸಮಾಜಕ್ಕ ನೀವು ಸಹಿತ ಮುಖ್ಯಮಂತ್ರಿ ಆದ್ರೆ ನನ್ನ ತರ ಇಡೀ ದೇಶದ ಜನ ಎಲ್ಲ ಕೂಡಿ ಬರ್ತ್ಡೇ ಮಾಡುವಂತ ಸಾಧ್ಯ ಐತೆ ಅನ್ನುವಂತ ಮನೋಭಾವ ನಮ್ಮ ಮಂದಿಗೆ ಬರ್ಲಿ ಅಂತ ಹೇಳಿ ಅಕ್ಕ ಮಾಯಾವತಿಯವರ ಹುಟ್ಟು ಹಬ್ಬವನ್ನ ಮಾಡ್ಕೋತಾರ. ಮತ್ತ ಆ ಹುಟ್ಟು ಹಬ್ಬದ ಉದ್ದೇಶ ಏನಂತಂದ್ರೆ ಅವರ ಆರ್ಥಿಕ ಸಹಯೋಗವನ್ನ ಇಡೀ ದೇಶದ ಜನ ಮಾಡಬೇಕು ಅಂತ ಹೇಳಿ. ಈ ಆರ್ಥಿಕ ಸಹಯೋಗವನ್ನ ಯಾಕೆ ಮಾಡ್ಬೇಕಂದ್ರೆ, ಒಂದು ರಾಷ್ಟ್ರೀಯ ಪಕ್ಷ ನಡಿಬೇಕಾದ್ರೆ ಪ್ರತಿ ದಿವಸ ಲಕ್ಷಾಂತರ ರೂಪಾಯಿ ಖರ್ಚಿರ್ತತಿ. ಮತ್ತೆ ಈ ಬಹುಜನ ಸಮಾಜವನ್ನ ಕಟ್ಟಬೇಕಾದ್ರೆ ನಮ್ಮ ಬಹುಜನ ಸಮಾಜ ಪಕ್ಷಕ್ಕೆ ಯಾವುದೇ ರೀತಿ ದೊಡ್ಡ ದೊಡ್ಡ ಉದ್ದಿಮೆದಾರರಾಗ್ಲಿ, ಟಾಟಾ ಬಿರ್ಲಾ ಆಗ್ಲಿ, ಅಂಬಾನಿ ಅಂತವ್ರ ಕಡೆದ ಅಕ್ಕ ಮಾಯಾವತಿ ಅವ್ರು ರೊಕ್ಕ ಇಸ್ಕೊಂಗಿಲ್ಲ. ಯಾಕೆ ರೊಕ್ಕ ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ ಹೆಂಗ್ ಪಕ್ಷ ನಡೀತಾವಂದ್ರೆ, ಈ ಟಾಟಾ ಬಿರ್ಲಾ, ಅಂಬಾನಿ, ಅದಾನಿ ಅಂತ ಗ್ರೂಪ್ದವ್ರ ಅವರಿಗೆ ರೊಕ್ಕ ಕೊಡ್ತಾರ, ಲಕ್ಷಾಂತರ ಕೋಟಿ ರೂಪಾಯಿ ಕೊಡ್ತಾರು. ಅವ್ರು ಅದ ರೊಕ್ಕ ತಗೊಂಡು ಬಂದ ಇಲೆಕ್ಷನ್ ಅನ್ನ ಮಾಡ್ತಾರೋ, ಮಂದಿಗೆ ರೊಕ್ಕ ಹಂಚ್ತಾರೋ, ವೋಟ್ ತಗೋತಾರೋ, ಗೆಲ್ತಾರೋ. ಗೆದ್ದು ಬಂದ ಬಳಕ ಅದಾನಿ ಅಂಬಾನಿ ಕಡೆ ಏನ್ ರೊಕ್ಕ ತಂದಿರ್ತಾರಲ್ಲ ಅವರಿಗೆ ಸವಲತ್ತುಗಳನ್ನ ಮಾಡಿ ಕೊಡುವ ಸಲುವಾಗಿ ಕೆಲಸ ಮಾಡ್ತಾರ ಹೊರತಾಗಿ ಬಡ ಜನರ ಸಲುವಾಗಿ ಅವ್ರು ಕೆಲಸ ಮಾಡೋದಿಲ್ಲ. ಬಡ ಜನರ ಕಡೆ ನೀವು ನಮ್ಮ ಕೆಲಸ ಮಾಡ್ರಿ ಅಂತ ಕೇಳಕ್ ಯಾಕೆ ಆಗುದಿಲ್ಲ ಅಂತಂದ್ರೆ, ನಮ್ಮ ಜನನು ಸಹಿತ ಅವರಿಗೆ ಹೋಟಿಗೆ ರೊಕ್ಕ ತಗೊಂಡಿರ್ತಾರೋ ಅನ್ನೋ ಕಾರಣಕ್ಕ 1,000 ರೂಪಾಯಿ ದಾರುನೋ ಚಾನೋ ಚೂಡಾನೋ ಶೀರೋ ಬಡಂಗೋ ನಮ್ಮ ಹುಡುಗರು ಬ್ಯಾಂಜೋ ಸೆಟ್ಟು ಕ್ರಿಕೆಟ್ ಸೆಟ್ಟು ಅದು ಕೊಟ್ಟಿರ್ತಾರೆ. ನಾನು ಅವರು ಓಟ್ ಹಾಕಿರ್ತಾರೋ ಅವ್ರಿಗೆ ನೀವು ನಮ್ಮ ಕೆಲಸ ಮಾಡ್ರಿ, ನಮ್ಮ ಊರಾಗ ಒಂದು ಸಾಲಿ ಕಟ್ಸ್ರಿ, ನಮ್ಮಲ್ಲಿ ಒಂದು ಇಂಗ್ಲೀಷ್ ಮೀಡಿಯಂ ಕಾಲೇಜ್ ಮಾಡ್ರಿ ಅಂತ ಅನ್ಲಾಕ ಯೋಗ್ಯತೆ ಇರಂಗಿಲ್ಲ. ಅಕ್ಕ ಮಾಯಾವತಿ ಅವರು ಈಗ ಹೇಳ್ರಲ್ಲ, ನಮ್ಮ ಸಿದ್ಗುನಿ ಅವ್ರು ಹೇಳ್ರಲ್ಲ, ಉತ್ತರ ಪ್ರದೇಶನಾಗ ಎಲ್ಲ ಇಷ್ಟೆಲ್ಲ 1 ಕೋಟಿ 10 ಲಕ್ಷ ಎಕರ್ ಜಮೀನುಗಳು ಹಂಚರು, ನೌಕರಿಗಳು ಕೊಟ್ಟರು ಅಂತ ಹೇಳ್ರಲ್ಲ. ಅದೆಲ್ಲ ಹೆಂಗ್ ಸಾಧ್ಯ ಆಯ್ತಂದ್ರೆ ಉತ್ತರ ಪ್ರದೇಶದ ಜನ ಒಂದೊಂದು ರೂಪಾಯಿ ಅವರ ದುಡಿಮೆ ಒಳಗಿಂದ ರೊಕ್ಕ ಕೊಟ್ಟ ಅಕ್ಕ ಮಾಯಾವತಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿರು ಅನ್ನೋ ಕಾರಣಕ್ಕ ಅಕ್ಕ ಮಾಯಾವತಿ ಅವರು ಗೆದ್ದು ಬಂದ ಬಳಿಕ ಆ ಜನರ ಕೆಲಸವನ್ನ ಮಾಡಿದ್ರು. ಇವತ್ತು ನಾವು ನಮಗೆ ಉದ್ಯೋಗ ಸಿಗ್ಬೇಕತ್ತೀವಿ, ನಮಗ ನೌಕರಿಗಳು ಸಿಗ್ಬೇಕತ್ತೀವಿ, ನಮಗೆಲ್ಲಾ ಸವಲತ್ತುಗಳು ಸಿಗ್ಬೇಕು, ಸಂವಿಧಾನ ಜಾರಿ ಆಗ್ಬೇಕು. ಇವತ್ತು ಸಂವಿಧಾನ ಅಪಾಯದೊಳಗೈತಿ. ನಾವು ಕೆಲವರು ಸಂವಿಧಾನವನ್ನ ನಾವು ತೆಗೆದ ಬಿಡ್ತೀವಿ ಅಂತ ಹೇಳ್ತಾರ, ಇನ್ನು ಕೆಲವರು ಅವರು ಡೈರೆಕ್ಟ್ ಆಗಿ ಹೇಳಂಗಿಲ್ಲ, ಖರೆ ಸಂವಿಧಾನವೆಲ್ಲ ಸಂಪೂರ್ಣವಾಗಿ ನಾಶ ಮಾಡ್ತಾ ಇವತ್ತು 75 ವರ್ಷದಿಂದ ಅಧಿಕಾರ ನಡೆಸಿರ್ತಕ್ಕಂಥವ್ರು ಸಂವಿಧಾನವನ್ನ ನಾಶ ಮಾಡ್ಯಾರ. ಈ ಸಂವಿಧಾನವನ್ನ ಉಳಿಬೇಕಾದ್ರೆ ಹಾದಿ ಮೇಲೆ ತಹಸೀಲ್ದಾರ್ ಆಫೀಸ್, DC office ಮುಂದೆ ಕೂತ ಸ್ಟ್ರೈಕ್ ಮಾಡ್ರೆ ಒಳಗ್ ಹಾಕ್ತಾರ. ನಿಮ್ಮಲ್ಲಿ ಹಾಕಿರಲ್ಲ ಬಿಜಾಪುರದಾಗ, ಏನೋ ಒಂದು ಕೇಳಬೇಕು, ನೀವು ಸ್ಟ್ರೈಕ್ ಮಾಡಿ ಒಂದು ಕಾಲೇಜ್ ಬೇಕಂತ ಸ್ಟ್ರೈಕ್ ಮಾಡ್ರೆ ಒಳಗ್ ಹಾಕ್ತಾರೆ ನಿಮ್ಮನ್ನ. ಆದ್ರೆ ನಿಮ್ಮದ ಸರ್ಕಾರ ಆಯ್ತಂದ್ರೆ ಸಾವಿರಾರು ಕಾಲೇಜುಗಳನ್ನ ಉತ್ತರ ಪ್ರದೇಶದಾಗ ಅಕ್ಕ ಮಾಯಾವತಿ ಅವರ ಯಾರಿಗೆ ಮನವಿ ಕೊಡೋ ಅವಶ್ಯಕತೆ ಇರಲಿಲ್ಲ. ಯಾರಿಗೆ ಮನವಿ ಕೊಡ ಶಾಹು ಮಹಾರಾಜರ ಕಾನ್ಪುರದಾಗ ಒಮ್ಮೆ ಭೇಟಿ ಕೊಟ್ಟಿರ್ತಾರೋ ಅಲ್ಲಿ ಶಾಹು ಮಹಾರಾಜರ ಯೂನಿವರ್ಸಿಟಿ ಅಂತ ಹೇಳ್ತಾರೆ, ಮಹಾಮಾಯ ಯೂನಿವರ್ಸಿಟಿ ಅಂತ ಹೆಸರು ಇಡ್ತಾರೆ. ನಮ್ಮ ಮಹಾಪುರುಷರ ಹೆಸರ ಮೇಲೆ ಉತ್ತರ ಪ್ರದೇಶದಾಗ 13 ಯೂನಿವರ್ಸಿಟಿಯನ್ನ ಅಕ್ಕ ಮಾಯಾವತಿ ಅವರು ಮಾಡ್ಯಾರು. ನಾವು ಒಂದು ಮೆಡಿಕಲ್ ಕಾಲೇಜ್ ಸಲುವಾಗಿ 40 ದಿವಸ ಇವತ್ತು ಜೈಲ್ನಾಗ ಬೀಳುವ ಪರಿಸ್ಥಿತಿ ನಮ್ಮ ಬಿಜಾಪುರದ ಹೋರಾಟಗಾರರಿಗೆ ಬಂದೈತೆ ಅಂದ್ರೆ ನಮ್ಮ ಕಡೆ ಅಧಿಕಾರ ಇಲ್ಲ. ಅಧಿಕಾರ ಅವ್ರ ಕೈಯಾಗ ಕೊಟ್ಟ ನಮಗ ಕಾಲೇಜ್ ಕೂಡ ಅಂದ್ರೆ ಯಾರು. ಇವತ್ತು ನಮ್ಮ ಹೋರಾಟಗಳು ಇಡೀ ದಲಿತ ಸಮಾಜದ ಹೋರಾಟ ಏನಾಗೈತೆ ಅಂದ್ರೆ ಮನೆ ಮುಂದೆ ಭಿಕ್ಷುಕರು ಬಂದು ಅಮ್ಮ ತಾಯಿ ಬಿಸಿ ಬಿಸಿ ಹೋಳಿಗೆ ತುಪ್ಪ ಕೊಡು ಅಂದ್ರೆ ಕೊಡ್ತೀರಿ?
ಇಲ್ಲ.
ಏನ್ ಕೊಡ್ತೀರಿ ಹೇಳ್ರಿ?
ತಂಗಳ.
ರಾತ್ರಿ ತಂಗಳ ಉಳಿದ ಕೊಡವ್ರು. ಅದಕ್ಕ ಈ ದಲಿತ ಹೋರಾಟಗಾರರ ಏನ್ ಬೇಕಾದ್ ಕೇಳ್ಬೋದು, ಇವ್ರು ಭಿಕ್ಷುಕ ಏನ್ ಬೇಕಾದ್ ಕೇಳ್ಬೋದು, ಹೋಳಿಗೆ ತುಪ್ಪ ಕೇಳ್ಬೋದು, ಆದ್ರೆ ಕುಡು ಅಂತವ್ರಿಗೆ ತಂಗಳನ ಕೊಡವ್ರ ಅವ್ರು. ಹಂಗ ಇವತ್ತು ನಮ್ಮ ಇಡೀ ಹೋರಾಟ ದಲಿತ ಸಮಾಜದ ಹೋರಾಟ ಈ ಭಿಕ್ಷುಕರ ಹೋರಾಟ ತರ ಆಗೈತಿ. ಅದಕ್ಕೆ ಉತ್ತರ ಪ್ರದೇಶನಾಗ ಯಾಕೆ ಅದು ಸಾಧ್ಯ ಆಯ್ತಂದ್ರೆ ಉತ್ತರ ಪ್ರದೇಶದ ಜನ ತಮ್ಮ ದುಡಿಮೆಯಿಂದ ಹಣವನ್ನ ಕೊಟ್ಟು ಅಕ್ಕ ಮಾಯಾವತಿ ಅವರನ್ನ 4 ಬಾರಿ ಮುಖ್ಯಮಂತ್ರಿಯನ್ನಾಗಿ ಮಾಡ್ಯಾರ. ಅಕ್ಕ ಮಾಯಾವತಿ ಅವರು 4 ಬಾರಿ ಮುಖ್ಯಮಂತ್ರಿ ಆದ್ರತಂದ್ರೆ ಅವ್ರು ಅದರ ಹಿಂದೆ ಬಹಳ ದೊಡ್ಡ ತ್ಯಾಗ ಐತಿ. ಅದನ್ನ ಅಕ್ಕ ಮಾಯಾವತಿ ಅವರು ಹೇಳ್ತಾರ, ಒಮ್ಮೆ ಕೊಲ್ಲಾಪುರದಾಗ ಬಂದಾಗ ಅಕ್ಕ ಮಾಯಾವತಿ ಅವರು ಅವರ LLB ಕಲಿತು B.Ed ಕಲಿತು ಒಂದು ಶಾಲೆ ಒಳಗೆ ಶಿಕ್ಷಕಿ ಆಗಿ ಕೆಲಸ ಮಾಡ್ತಿರ್ತಾರ ಅವ್ರು.
ಅವಾಗ ಒಬ್ಬರ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ರಾಜನಾರಾಯಣ್ ಅನ್ನೋರು ಒಂದು ಸಭೆ ಒಳಗೆ, ಜಾತಿ ವಿನಾಶ ಅಂತಕ್ಕಂಥ ಒಂದು ಸಭೆ ಒಳಗೆ ಬಂದ ಆ ಆ ಆ ರಾಜನಾರಾಯಣ್ ಅನ್ನೋಂಥವ್ರು ಏನ್ ಮಾಡ್ತಾರಂದ್ರೆ, ಹರಿಜನ್ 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 ಅಂತ ಅನ್ನೋ ಒಂದು ಶಬ್ದ ಬಳಸ್ತಾರ ಅವ್ರ ಭಾಷಣದಾಗ. ಅವಾಗ ಅಕ್ಕ ಮಾಯಾವತಿ ಅವ್ರು ನೀವು ಹೆಂಗ್ ಕೂತಿದ್ರಿ ಹಿಂಗ ಅವರು ಭಾಷಣ ಕೇಳಕ್ ಕೂತಿರ್ತಾರೋ. ಅವಾಗ ಎದ್ದು ನಿಂತ BNG ಅವ್ರು ಏನ್ ಕೇಳ್ತಾರ ಅವಂಗಂದ್ರೆ, ನೀವು ಜಾತಿ ವಿನಾಶ ಮಾಡ್ಬೇಕಂತ ಸಭೆ ಮಾಡ್ಲಾತಿದ್ರಿ, ಮತ್ತ ಹರಿಜನ್ ಹರಿಜನ್ ಅಂತ ಯಾಕೆ ಶಬ್ದ ಉಪಯೋಗ ಮಾಡ್ಲತ್ತೀರಿ? ಸಂವಿಧಾನದಾಗ ಆ ಶಬ್ದ ಬಾಬಾ ಸಾಹೇಬ್ರು ಬಳಸಿಲ್ಲ ಹರಿಜನ್ ಅಂತಕ್ಕಂಥದ್ದ. SC ST ಅಂತ ಅಂದಾರ ಅಂಬೇಡ್ಕರ್ ಅವರು. ನೀವು ಹರಿಜನ್ ಅಂತ ಯಾಕೆ ಅವ್ರಿಗೆ ಬಳಸೋದ್ರ ಮೂಲಕ ಜಾತಿ ಸೂಚಕವನ್ನ ಪದ ಬಳಸಲಾತ್ತೀರಿ ಅಂತ ಕೇಳಿದಾಗ, ಆ ರಾಜನಾರಾಯಣ ಅವರು ಸ್ಟೇಜ್ ಮೇಲೆ ಅಕ್ಕ ಮಾಯಾವತಿ ಅವರು ಅವ್ರಿಗೆ ಎದ್ದು ಉತ್ತರ ಕೇಳೋದ್ ತನಕ ಬಿಡುದಿಲ್ಲ. ಮತ್ತ ಅವ ಅಂತ ಒಂದು ಪಬ್ಲಿಕ್ ಸಭೆ ಒಳಗ ರಾಜನಾರಾಯಣ ಕ್ಷಮೆ ಕೇಳಿಸೋ ತನಕ ಅಕ್ಕ ಮಾಯಾವತಿ ಅವರು ಬಿಡಂಗಿಲ್ಲ. ಅವಾಗ ಈ ಬಾಮ್ಸೇಪದ ಕಾರ್ಯಕರ್ತರು ಸಹಿತ ಆ ಸಭೆ ಒಳಗೆ ಇರ್ತಾರೋ. ಅವ್ರು ಹೋಗಿ ಕಾಂಚಿರಾಮ್ ಸಾಹೇಬ್ರಿಗೆ ಹೇಳ್ತಾರೆ ಈ ವಿಷಯವನ್ನ. ಏನಂತಂದ್ರೆ, ದೆಹಲಿ ಒಳಗ ರಾಜನಾರಾಯಣ ಅಂತಕ್ಕಂಥ ಒಬ್ಬ ಪ್ರಶ್ನೆ, ಅದು ಪೇಪರ್ದಾಗೂ ಬರ್ತೈತಿ, ಟಿವಿ ಒಳಗೂ ಬರ್ತೈತಿ. ಒಬ್ಬ ಹೆಣ್ಮಗಳ, ಮಾಯಾವತಿ ಅಂತಕ್ಕಂಥ ಹೆಣ್ಮಗಳ ಒಬ್ಬ ಕೇಂದ್ರ ಮಂತ್ರಿ ಕ್ಷಮೆ ಕೇಳಿಸ್ಕೊಂಡ್ ಬಿಟ್ರು, ಬಾ ಡೇರಿಂಗ್ ಐತೆ ಅಂತ ಹೇಳಿ. ಅವಾಗ ಕಾಂಚಿರಾಮ್ ಸಾಹೇಬ್ ಅವ್ರ ಮನೆಗೆ ಹೋಗ್ತಾರೆ ಕಾಂಚಿರಾಮ್ ಸಾಹೇಬರು. ಕಾಂಚಿರಾಮ್ ಸಾಹೇಬರು ಹೋಗಿ ಅಕ್ಕ ಮಾಯಾವತಿ ಅವರಿಗೆ ಭೇಟಿ ಮಾಡ್ತಾರೋ. ಭೇಟಿ ಮಾಡಿ ಏನ್ ಹೇಳ್ತಾರಂತಂದ್ರೆ, ನೀ ಏನ್ ಮಾಡ್ಬೇಕಂತ ನಿಂದು ಉದ್ದೇಶ ಐತಿ ಅಂತ ಕೇಳಿದಾಗ, ಮಾಯಾವತಿ ಅವರು ಅವ್ರ ತಂದೆ ಇರ್ತಾರಲ್ಲ, ಅವ್ರು ಏನ್ ಹೇಳ್ತಾರಂದ್ರೆ, ನನ್ನ ಮಗಳ ಈಗ LLB ಮಾಡ್ಯಾರು, B.Ed ಮಾಡ್ಯಾಳು, ಇನ್ನ IAS officer ಆಗ್ಬೇಕು, ಆಕಿ DC ಮಾಡ್ಬೇಕಂತ ನಂದು ಆಸೆ ಐತಿ, ಅದಕ್ಕೆ ಅಭ್ಯಾಸ ಮಾಡ್ಲತ್ತಾಳು ಅಂತ ಹೇಳ್ತಾರ ಅವ್ರಪ್ಪ. ಅವಾಗ ಕಾನ್ಸಿರಾಮ್ ಸಾಹೇಬ್ರ ಮಾಯಾವತಿ ಅವ್ರಿಗೆ ಏನ್ ಹೇಳ್ತಾರಂತಂದ್ರೆ, ನೀ DC ಆಗಿ ಏನ್ ಮಾಡಕ್ಕಿ? DC ಆಗಿ ಏನ್ ಮಾಡಕ್ಕಿ ಅಂದ್ರೆ, ನಾ ನಮ್ಮ ಸಮಾಜದ ಕೆಲಸ ಮಾಡಕ್ಕಿದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗ ಕೆಲಸ ಮಾಡಿದ್ರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೆಂಗ ಜನ ಇವತ್ತು ನೆನೆಸ್ತಾರಲ್ಲ, ಹಂಗ ನಮ್ಮ ಸಮಾಜದ ಕೆಲಸ ಮಾಡ್ರೆ ನನ್ನೂ ಸಹಿತ ನೆನೆಸ್ಬೇಕು, ಹಂಗ ನಾ ಕೆಲಸ ಮಾಡಕ್ಕಿದ್ದೀನಿ ಅಂತ ಹೇಳಿ ಹೇಳ್ತಾರ. ಅವಾಗ ಕಾಂಚಿರಾಮ್ ಸಾಹೇಬ್ರು ಹೇಳ್ತಾರು, ನೀ ಬರೀ DC ಆಗಿ ಒಂದು ಜಿಲ್ಲಾಕ ಅಷ್ಟನ ನೀ ಕೆಲಸ ಮಾಡ್ಲಕ್ ಸಾಧ್ಯ ಐತಿ, ಮತ್ತ ಅದು ಹೆಬ್ಬಟ್ಟದಾಗ ಇರ್ತಕ್ಕಂತ ಮಂತ್ರಿಗಳ ಕೈಯಾಗ ನೀವು ಹೋಗಿ ಪೆನ್ನ ಬುಕ್ಕ ಹಿಡ್ಕೊಂಡು IAS officer ನಿಂದಿರ್ಬೇಕಾಗ್ತತಿ. ಅದಕ್ಕ ನನ್ನ ಮಾತು ಕೇಳ್ರಿ ಅಂದ್ರೆ, ನೀ ನಾ ಹೇಳ್ದಂಗ ಕೇಳ್ದೆ ಅಂದ್ರೆ 130 ಮಂದಿ DCಗಳು ನಿನ್ನ ಮುಂದೆ ಸಲ್ಯೂಟ್ ಹಿಡಿದು ನಿಂದ್ರಂಗ ನಾನು ಮಾಡ್ತಾನ ಅಂತ ಹೇಳ್ತಾರೆ. ಅವಾಗ 130 ಮಂದಿ DCಗಳು ನಿನಗೆ ಸಲ್ಯೂಟ್ ಹೊಡೆದು ನಿಂದಿರ್ಬೇಕು ಅನ್ನಂಗ ನಾ ಮಾಡ್ತೇನೆ ಅಂತ ಅಂದಾಗ, ಆ BNG ಅವ್ರೇನೋ ಸಾಹೇಬ್ರ ಮಾತಿಗೆ ಪ್ರಭಾವಿತ ಆಗ್ತಾರೋ. ಆದ್ರೆ ಅವ್ರ ಮನ್ಯಾನವ್ರ ಅವ್ರ ಅವ್ವ ಅಪ್ಪ ಏನ್ ಮಾಡ್ತಾರೋ, ಎಲ್ಲಿ ಸಮಾಜ ಗಿಮಾಜ ಏನೋ ಬೇಡ, ಈ ಸಮಾಜ ಬಹಳ ಇದು ಸುದ್ದಿಲ್ಲ, ಯಾಕಂದ್ರೆ ಇಲೆಕ್ಷನ್ ತನಕ ಇವ್ರ ಜೈ ಭೀಮ್ ಜೈ ಭೀಮ್ ಅಂತ ಹೇಳ್ತಾರೋ, ಇಲೆಕ್ಷನ್ ಬರೋಣ ಜೈ ಕಾಂಗ್ರೆಸ್ ಅಂತ ಅನ್ನುವಂತ ಜನ ಐತಿದ. ಅದಕ್ಕೇನೈತಿ, ನೀ ಏನೋ ಸುಮ್ಮ IAS officer ಆಗು.